ಬೆಂಗಳೂರು ಹೊರವಲಯದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತ. ದಲಿತರ ದೇವಾಲಯಕ್ಕೆ ಪ್ರವೇಶ ನಿರ್ಬಂಧ. ದೊಡ್ಡಬಳ್ಳಾಪುರದ ಗೂಳ್ಯ ಗ್ರಾಮದಲ್ಲಿ ಅನಿಷ್ಟ ಪದ್ಧತಿ ಇನ್ನೂ ಜೀವಂತವಾಗಿದೆ. ದೂರು ಬಂದ ಹಿನ್ನೆಲೆ ಗ್ರಾಮಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ತಹಸೀಲ್ದಾರ್ ವಿಭಾ ವಿದ್ಯಾ ರಾಥೋಡ್ ಮತ್ತು ಡಿವೈಎಸ್ಪಿ ರವಿ, ಇನ್ಸ್ಪೆಕ್ಟರ್ ಸಾದಿಕಾ ಪಾಷಾ ಭೇಟಿ ನೀಡಿದರು. ಗ್ರಾಮದಲ್ಲಿ ಶಾಂತಿ ಸಭೆ ಮಾಡಿದ ಅಧಿಕಾರಿಗಳು ಗ್ರಾಮದ ಓರ್ವ ಮಹಿಳೆ ಅಬಕಾರಿ ಇಲಾಖೆಗೆ ದೂರು, ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದ ಜೊತೆಗೆ ಅನಿಷ್ಟ ಪದ್ಧತಿ ಇದೆ ಅಂತ ದೂರು ನೀಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಗೀತಾ ಮತ್ತು ತಾಲೂಕು ಆಡಳಿತ ಗ್ರಾಮಕ್ಕೆ ಭೇಟಿ ನೀಡಿದರು.
ನಮಗೊಂದು ಸ್ಟೇಷನ್ ಬರ್ಬೋದಾಗಿತ್ತಲ್ಲ, ಏನೋ ಸ್ಟೇಷನ್ ಗಮನಕ್ಕೆ ಕೊಟ್ಟಿಲ್ಲ.
Police station.
ನೀವು ಮೊನ್ನೆ ನೀವು ಬಂದಿದ್ರಲ್ಲ.
ಹ್ಞೂ ಸರ್, ನಮ್ ಗಮನ ಬಂದ್ರೆ ನಾನು ನಿಮ್ಗೆಲ್ಲ ಹೇಳ್ತಾ ಇದ್ದೆ.
ಸರ್, ನಾನು ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋದೆ. ಅವರು ಇದಕ್ಕೋಸ್ಕರನೇ ಆಫೀಸ್ ಇದೆಯಮ್ಮ, ನೀವು ಅಬಕಾರಿ ಆಫೀಸ್
ಅವ್ರು ಇರ್ತಾರೆ ಸರ್, ಎಸ್
ಅಲ್ಲಮ್ಮ, ಅಲ್ಲಿ ನಮ್ಮ ಪೊಲೀಸರಿಗೆ ಮಾತಾಡೋದ್ರಿಂದ ಅಧಿಕಾರಿಗಳು ಮಾತಾಡೋದ್ರಿಂದ ಯಾರೋ ನಾವು
ನಮ್ಗೆ ಅದೆಲ್ಲ ಗೊತ್ತಿಲ್ಲ ಸರ್.
ಅದೆಲ್ಲ.
ನಮ್ಮ ಫಸ್ಟ್
ಪೊಲೀಸ್ ಸ್ಟೇಷನ್ ಅವರೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀರ, ಅವ್ರಿಗೆ ಎಲ್ಲ ಬರ್ಕೊಂಡಿದ್ದಾರೆ. ಡಿ ಎಸ್ ಪಿ ಸಾಹೇಬ್ರೆಲ್ಲ ಯಾವ ಊರಲ್ಲಿ ಏನೇನು ಆಗ್ತದೆ ಎಲ್ಲ ಪೂರ್ತಿ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀರಿ. ಮುಂಚೆ ಮುಂಚೆನೂ ಇದೇ ಥರ ಹೇಳಿದ್ರೆ ಏನು ಆಕ್ಷನ್ ತಗೊಂಡು
ನಾವು ಹೋಗ್ ಹೋಗಿಲ್ಲ ಸರ್ ಯಾವತ್ತು.
ಹೋಗ್ಬೇಕಲ್ಲ, ಹೋಗಾದ್ಮೇಲೆ ನೀವು ಇದ್ ಮಾಡ್ಬೇಕಲ್ಲ, ಬಿಡ್ಲಿಲ್ಲ ಅಂದ್ರೆ
ನಿಮ್ಗೆ ಅನುಭವ ಆಗಿದೆಯಮ್ಮ ನೇರವಾಗಿ ನಿಮಗೆ?
ನಮ್ಗೆ ಪೂಜಾ ಸಾಮಾನ್ಯ ಒಳಗೆ ಎತ್ಕೊಂಡು ಹೋಗಿಲ್ಲ, ನಮ್ಮನ್ನ ಎಲ್ಲಿ ಎತ್ಕೊಂಡು ಹೋಗ್ತಾರೆ?
ಮೇಡಮ್ ಪೂಜೆ ಮಾಡಿ ಬಂದ್ರಲ್ವಾ?
ಈಗ ಮಾಡ್ ಬಂದ್ರು, ಇಷ್ಟಿನಿಂದ ಮಾಡಿಲ್ವಲ್ಲ ಮೇಡಮ್, ನಾವು ಹೋಗಿರ್ಲಲ್ಲ.
ಅಲ್ಲ, ಈಗ ಸಂತೋಷ, ನೀವು ನಮ್ ಗಮನಕ್ಕೆ ತಂದಿದ್ರಿ. ತಾಲೂಕು ಇವ್ರು ಬಂದಾರೆ, ಸೋಷಿಯಲ್ ವೆಲ್ಫೇರ್ ಬಂದಾರೆ, ನಾವು ಬಂದಿದ್ವಿ, ಏನು ತೊಂದರೆ ಇಲ್ಲ. ಆಯ್ತು, ನೀವು ತಂದಿದ್ದು ಒಳ್ಳೇದಾಯ್ತು. ಎಲ್ಲ ಬೇರೆ ತರದ್ದೆಲ್ಲ ಆಗೋದು ಈಗ ಇನಿಷಿಯಲ್ ಆಗಿ ನಮ್ಗೆ ಹೇಳಿದ್ರಿ, ಸ್ವಲ್ಪ ಆಯ್ತು. ಬಟ್ ಇದೆಲ್ಲ ಬೇರೆ ಬೇರೆ ಎಲ್ಲೋ ಅಲ್ಲಿ ಇಲ್ಲಿ ಪ್ರಚಾರ ಆಗುತ್ತೆ. ಅಟ್ಲೀಸ್ಟ್ ನಮ್ ಗಮನಕ್ಕೆ ತಂದಿದ್ರೆ ನಾವೇ ಎಲ್ಲ ನಿಮ್ಗೆ ಏನಿದೆ ಬರ್ತದೆ.
ಸರ್, ನಾನು ಇದು ಮಾಡ್ಬೇಕಂತ ಹೋಗ್ಲಿಲ್ಲ. ನಾನು ನಮ್ಮೂರಲ್ಲಿ ಸಾರಾಯಿ ಜಾಸ್ತಿ ಆಗಿ ಎಲ್ಲ ಜನ ಸಾಯ್ತಿದ್ರು, ನಾನು ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕಂತ ನಾನು ಹೋಗಿದ್ದು. ಅದ್ರಲ್ಲಿ ಇದನ್ನು ಸೇರ್ಕೊಂತು ಅಷ್ಟೇ. ನಾನು ಬೇಕು ಅಂತ ದೇವಸ್ಥಾನಕ್ಕೆ ಕೊಡ್ಬೇಕಂತ ಹೋಗ್ಲಿಲ್ಲ. ನನಗೆ ಸರಿಯಾಗಿ ಪೂಜೆ ಮಾಡ್ಕೊಡ್ತಿರ್ಲಿಲ್ಲ, ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೆ.
ಪರವಾಗಿಲ್ಲ, ಈಗ ನೀವು ಹೋಗಿ ನಿಮ್ಗೆ ಯಾವಾಗ ಬೇಕಾ ಪೂಜೆ ಮಾಡ್ಕೊಳ್ಳಿ. ಪೂಜಾರಿದ್ರೆ ಪೂಜೆ ಮಾಡಿಸಿ, ಪೂಜಾರಿ ಇಲ್ಲ ಅಂದ್ರೆ ನೀವೇ ಕೈ ಮುಗಿರಿ. ದೇವರು ಹೆಂಗೆ.